ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದಂತ ಮಳೆಗೆ ಅವಾಂತರಗಳ ಸುರಿಮಳೆಯಾಗಿ ಹೋಗಿದೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿ ಜನತೆ ಜಲ ದಿಗ್ಬಂಧನಕ್ಕೊಳಗಾಗಿದ್ದಾರೆ. Sai layout, Koramangala, Silk Board junction ಸೇರಿದಂತೆ ಹಲವು ಕಡೆಗಳಲ್ಲಿ ದ್ವೀಪದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ಮಾನ ಮತ್ತೊಂದು ರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗಿದೆ. ಈ ಬಗ್ಗೆ ವರದಿ ಇದೆ, ಗಮನಿಸೋಣ ಬನ್ನಿ.
ಈಜಿಪುರದಲ್ಲಿ ಈಜುವಂತ ಸ್ಥಿತಿ, ಸಿಲ್ಕ್ ಬೋರ್ಡ್ನಲ್ಲಿ ಸಿಲುಕಿದವರ ಪರದಾಟ, ಸಮುದ್ರದಂತಾಗಿರುವ ಸಾಯಿ ಲೇಔಟ್, ಕೆರೆಯಂತಾಗಿರೋ ಕೋರಮಂಗಲ. ಮನೆಗಳಿಗೆ ನೀರು ನುಗ್ಗಿದೆ, ಸರಕು ಸರಂಜಾಮುಗಳೆಲ್ಲ ತೇಲ್ತಾ ಇದೆ, ರಸ್ತೆಗಳಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ, ಅಪಾರ್ಟ್ಮೆಂಟ್ಗಳ ಬೇಸ್ಮೆಂಟ್ಗಳು ಬಾವಿಗಳಂತೆ ಬದಲಾಗಿದೆ. ರಾಜಧಾನಿ ಬೆಂಗಳೂರಲ್ಲಿ ಮಹಾಮಳೆಗೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಹಲವು ಏರಿಯಾಗಳಲ್ಲಿನ ಜನ ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ಬೆಂಗಳೂರಲ್ಲಿ ಶುರುವಾಯಿತು ಮುಂಗಾರು ಮಳೆಯ ಅಸಲಿ ಆಟ. ರಾತ್ರಿ ಸುರಿದ ರಣಮಳೆಗೆ ಮುಳುಗಿದ ಮಹಾನಗರಿ. Brand Bengaluru, greater Bengaluru, IT city, silicon city, ಒಂದ ಎರಡ ನಮ್ಮ ರಾಜಧಾನಿಗೆ ಸಿಕ್ಕಿರೋ ಮುಕುಟಗಳು. ಆದ್ರೀಗ ಬೆಂಗಳೂರು ಬ್ಯಾಡ್ ಬೆಂಗಳೂರಾಗಿ, ಅಧ್ವಾನಗಳ ಊರಾಗಿ, ಕೆರೆಯೂರಾಗಿ ಪರಿವರ್ತನೆಯಾಗಿದೆ. ಮುಂಗಾರು ಮಳೆಯ ಅಸಲಿ ಆಟ ಈಗ ಶುರುವಾಗಿದ್ದು, ರಾತ್ರಿ ಸುರಿದ ಒಂದೇ ಒಂದು ಅಬ್ಬರದ ಮಳೆಗೆ ಬೆಂಗಳೂರಿನ ನಿಜ ಬಣ್ಣ ಬಯಲಾಗಿದೆ. ಬೆಂಗಳೂರಿನ ಹೃದಯ ಭಾಗವೇ ಮಳೆಗೆ ಮುಳುಗಿ ಹೋಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಾಯಿ ಲೇಔಟ್ನಲ್ಲಿ ಅಧ್ವಾನ. 2000ಕ್ಕೂ ಹೆಚ್ಚು ನಿವಾಸಿಗಳಿಗೆ ಜಲದಿಗ್ಬಂಧನ. ಬೆಂಗಳೂರಲ್ಲಿ ಪ್ರತಿ ಬಾರಿಯೂ ಮಳೆ ಅಬ್ಬರಿಸಿದಾಗ ಹೆಚ್ಚು ತೊಂದರೆಗೆ ಒಳಗಾಗೋದು ಕೆಆರ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿರುವ ವಡ್ಡರಪಾಳ್ಯದ ಸಾಯಿ ಲೇಔಟ್. ಇಲ್ಲಿ ಸರಿಸುಮಾರು 2000 ಕುಟುಂಬಗಳು ವಾಸ ಇವೆ. ರಾತ್ರಿ ಸುರಿದ ಮಳೆಯಿಂದ ಸಾಯಿ ಲೇಔಟ್ ದ್ವೀಪದಂತೆ ಬದಲಾಗಿತ್ತು. ಜಲದಿಗ್ಬಂಧನದಿಂದಾಗಿ ಇಲ್ಲಿನ ನಿವಾಸಿಗಳು ಹೊರಬರಲಾಗದೆ ಪರದಾಡುವಂತಾಗಿತ್ತು. ಹಾಲು ಇನ್ನಿತರ ಅಗತ್ಯ ವಸ್ತುಗಳ ಖರೀದಿಗೂ ಕಷ್ಟವಾಗಿತ್ತು. ಈ ಬಗ್ಗೆ TV9 ವರದಿ ಬೆನ್ನಲ್ಲೇ ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿದ್ರು. ನಿವಾಸಿಗಳಿಗೆ ನೀರು, ಹಾಲು, ತಿಂಡಿ, ಊಟದ ವ್ಯವಸ್ಥೆ ಮಾಡಿದ್ರು.
ಬೋಟ್ ಟ್ರ್ಯಾಕ್ಟರ್ಗಳ ಮೂಲಕ ಸಾಯಿ ಲೇಔಟ್ ನಿವಾಸಿಗಳನ್ನ ಸ್ಥಳಾಂತರಿಸುವ ಕೆಲಸ ಮಾಡಲಾಯಿತು.
ಉಳ್ದಿಲ್ಲ, ಮನೇಲೆಲ್ಲ ಹಾಳಾಗೋಯ್ತು. ನಾವು ಪಕ್ಕದಲ್ಲಿ ಬಂದ್ಬಿಟ್ಟು ಉಳ್ಕೊಂಡಿದ್ವಿ. ನೈಟ್ 2 ಗಂಟೆಯಿಂದ ಫುಲ್ ನೀರು ಸೊಂಟದವರೆಗೂ ಮೇಲೆ ಬಂದ್ಬಿಡ್ತು. 3 ಮಕ್ಕಳನ್ನ ಎತ್ಕೊಂಡು ಪಕ್ಕದಲ್ಲಿ ಬಂದ್ವಿ. ತುಂಬ ಹಾಳಾಗಿದೆ, ಯಾರು ಬಂದು ನೋಡಿಲ್ಲ. ಇವಾಗಿನವರೆಗೂ ನೀರಿಲ್ಲ, ಊಟ ಇಲ್ಲ, ಏನೇನು ಇಲ್ಲ.
ರೆಂಟ್ಗೆ 2 ಇಯರ್ಸ್ ಇಂದ ಬರ್ತಾ ಇದ್ದೀವಿ ಸರ್. ನಮ್ಗೆ ಗೊತ್ತಿಲ್ಲ ಈ ತರ ತುಂಬಿದೆ ಅಂತ. ನಾವು ಎಮರ್ಜೆನ್ಸಿಯಾಗಿ ಬಂದ್ಬಿಟ್ಟಿದ್ದೀವಿ. ಲಾಸ್ಟ್ ಇಯರ್ ಹಿಂಗಾಗಿ ನಾನು ಬಂದು ಟ್ರ್ಯಾಕ್ಟರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಎಮರ್ಜೆನ್ಸಿಗೆ, ನನ್ಗೆ ಹಾಸ್ಪಿಟ್ಲ್ಗೆ. ಇದ್ರಲ್ಲಿ ನಡ್ಕೊಂಡು ಬಂದು ಫುಲ್ ಜ್ವರ ಬಂದು ಎಮರ್ಜೆನ್ಸಿ ವಾರ್ಡಲ್ಲಿ ಇಕ್ಕಿದ್ರು ನನ್ನ.
ಇನ್ನು ಅವಾಂತರಗಳ ಸುರಿಮಳೆಯಾಗ್ತಾ ಇದ್ದಂತೆ ಬಿಬಿಎಂಪಿ ಆಡಳಿತಾಧಿಕಾರಿ ತುಷಾರ್ ಗಿರಿನಾಥ್, ಇತರೆ ಅಧಿಕಾರಿಗಳು ಟ್ರ್ಯಾಕ್ಟರ್ ಏರಿ ಸಾಯಿ ಲೇಔಟ್ಗೆ ತೆರಳಿದ್ರು. ಪ್ರತಿ ಬಾರಿಯಂತೆ ಈ ಬಾರಿಯೂ ಸಮಸ್ಯೆ ಪರಿಹಾರಕ್ಕೆ ಆಶ್ವಾಸನೆ ನೀಡಿದ್ರು. ಆದರೆ ಬಿಬಿಎಂಪಿ ವಿರುದ್ಧ ಆಕ್ರೋಶ ಹೊರಹಾಕಿದ ನಿವಾಸಿಗಳು ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಆಗ್ರಹಿಸಿದ್ರು.
ಲೇಔಟ್ ಒಂದೇ ಇಲ್ಲ, ಸಾಯಿ ಲೇಔಟ್ ಸುತ್ತಮುತ್ತ ಎಲ್ಲ ಈ ಸಲ ನೀರಾವೃತ ಯಾಕೆ ಆಗಿದೆ ಅಂದರೆ, ಗೆದ್ದಲಹಳ್ಳಿಯಲ್ಲಿ ನಮ್ಮದು ವೆಂಟ್ ಕಡಿಮೆ ಇರುವುದರಿಂದ ನಾವು ಇನ್ನೊಂದು ವೆಂಟ್ಗಾಗಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಮಾಡ್ತಾ ಇದ್ದೇವೆ. ಆ ಕೆಲಸ ಏನಿದೆ ಇನ್ನೂ 2-3 ತಿಂಗಳಾಗ್ಬಿಡುತ್ತದೆ, because ಅದು ಎಲ್ಲ ಇನ್ನೂ ವೆಂಟ್ಗೆ ಪುಷ್ ಮಾಡಬೇಕು ಇತ್ಯಾದಿ ಇತ್ಯಾದಿ.
ವರುಣನ ಪ್ರತಾಪಕ್ಕೆ ಸಿಲ್ಕ್ ಬೋರ್ಡ್ನಲ್ಲಿ ಕೋಲಾಹಲ. ಸಿಲ್ಕ್ ಬೋರ್ಡ್ನಲ್ಲಿ ಮಳೆಯಿಂದ ಪರಿಸ್ಥಿತಿ ಹೇಳತೀರದಂತಾಗಿತ್ತು. ಮೆಟ್ರೋ ನಿಲ್ದಾಣದ ಮುಂಭಾಗದ ರಸ್ತೆಯಲ್ಲಿ ಎದೆ ಮಟ್ಟದವರೆಗೂ ನೀರು ತುಂಬಿತ್ತು. ಬಿಎಂಟಿಸಿ ಬಸ್ ಕೆಟ್ಟು ನಿಂತ್ರೆ ವಾಹನಗಳು ನಿಂತಲ್ಲೇ ನಿಲ್ಲುವಂತಾಯಿತು. ನೀರು ಕ್ಲಿಯರ್ ಆಗೋವರೆಗೂ ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಿಲ್ಕ್ ಬೋರ್ಡ್ ಮಾರ್ಗ ಕ್ಲೋಸ್ ಮಾಡಲಾಗಿದೆ. ಮಳೆ ಅವಾಂತರದ ಬಗ್ಗೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಬೆಂಗಳೂರಲ್ಲಿ ವೈಟ್ ಟ್ಯಾಪಿಂಗ್ ಆಗ್ತಾ ಇದೆ, ಇದರಿಂದ ಸಮಸ್ಯೆ ಆಗಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ.
ಅವರು ಮಾಡ್ತಾ ಇರ್ತಾರೆ, ಯಾಕಂದರೆ ಈಗ ಫ್ಲಡ್ಡಿಂಗ್ ಆಗಿದೆಯಲ್ಲ, ಅವರು ಅದನ್ನು ಹೇಳಲೇಬೇಕಾಗುತ್ತೆ. ಅದನ್ನು ಸರಿಪಡಿಸಿ ಮುಂದಕ್ಕೆ ಹೋಗೋದಕ್ಕೆ ಎಲ್ಲ ಕ್ರಮನೂ ಕೂಡ BBMP ಅವರು ತಗೊಳ್ಬೇಕು, ತಗೊಳ್ತಾ ಇದ್ದಾರೆ. ನಿನ್ನೆಯಿಂದನೂ ಮೊನ್ನೆಯಿಂದನೂ ಕೂಡ ನಾನು ಗಮನಿಸಿದ್ದೇನೆ. ಫಸ್ಟ್ ರೈನ್ ಬಂದಾಗ ಯೂಶ್ವಲಿ ಈ ರೀತಿ ಆಗುತ್ತೆ, ಈ ಎಲೆಗಳೆಲ್ಲ ಬಿದ್ದಿರುತ್ತೆ, ಪೇಪರ್ಸ್ ಹಾಕಿರ್ತಾರೆ, ಜನ ಎಲ್ಲ ಹಾದಿ ಬೀದಿನಲ್ಲೆಲ್ಲ ಈ ಬಾಟ್ಲ್ಗಳು, ಎಲೆಗಳು ಎಲ್ಲ ಸೇರಿಕೊಂಡು ಅದು ಕ್ಲಾಗಿಂಗ್ ಆಗಿಬಿಡುತ್ತೆ. ಅದನ್ನು ಮೊದಲೇ ಕ್ರಮ ತಗೋಬೇಕು.
ಕೋರಮಂಗಲದಲ್ಲೂ ಮಳೆಯಿಂದ ಅವಾಂತರಗಳ ಸುರಿಮಳೆಯಾಗಿದೆ. ಅಪಾರ್ಟ್ಮೆಂಟ್ಗಳಿಗೆ ರಾಜಕಾಲುವೆ ನೀರು ನುಗ್ಗಿ ಬೇಸ್ಮೆಂಟ್ನಲ್ಲಿದ್ದ ಕಾರು, ಬೈಕ್ಗಳು ಜಲಾವೃತವಾಗಿದೆ. ಏಜಿಪುರದಲ್ಲಿ ಮಳೆ ನೀರಿನೊಂದಿಗೆ ರಾಜಕಾಲುವೆ ಉಕ್ಕಿ ಹರಿದು ಮನೆಗಳಿಗೆ ನೀರು ನುಗ್ಗಿತ್ತು. ಪರಿಣಾಮ ಮನೆಯಲ್ಲಿ ಸರಕು ಸಾಮಗ್ರಿಗಳು ನೀರಿನಲ್ಲಿ ತೇಲಿವೆ. ನೀರು ಹೊರಹಾಕಲು ನಿವಾಸಿಗಳು ಪರದಾಟ ಪಡುವಂತಾಗಿದೆ. ಶಾಂತಿನಗರದಲ್ಲಿ ಭಾರೀ ಮಳೆಯಿಂದ ಸಿಸಿಬಿ ಕಚೇರಿಯ ಕಟ್ಟಡಕ್ಕೆ ನೀರು ನುಗ್ಗಿತ್ತು. ಗ್ರೌಂಡ್ ಫ್ಲೋರ್ನಲ್ಲಿರುವ 8ಕ್ಕೂ ಹೆಚ್ಚು ರೂಂಗಳಲ್ಲಿರುವ ಕೇಸ್ ಫೈಲ್ಗಳು ನಾಶವಾಗಿದೆ. ಇನ್ನೊಂದೆಡೆ ಶಾಮಣ್ಣ ಗಾರ್ಡ್ನಲ್ಲಿ ರಣಮಳೆಗೆ ಗೋಡೆ ಕುಸಿದು ಗೋದಾಮಿನಲ್ಲಿದ್ದ ಸರಕು ಸರಂಜಾಮುಗಳು ನೀರು ಪಾಲಾಗಿದೆ.
ಸಂಪಂಗಿ ರಾಮನಗರದಲ್ಲಿ ಇಂಡಿಯನ್ ಆಯಿಲ್ ಭವನದ ಬೇಸ್ಮೆಂಟ್ನಲ್ಲಿ ನೀರು ತುಂಬಿ ವಾಹನಗಳು ಮುಳುಗಿ ಹೋಗಿದ್ವು. ಎಚ್ಬಿಆರ್ ಲೇಔಟ್ನ 5ನೇ ಹಂತದ ರಸ್ತೆಗಳು ಕೆರೆಯಂತೆ ಮಾರ್ಪಾಡಾಗಿದ್ವು. ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲೂ ನೀರು ತುಂಬಿಕೊಂಡು ಕೆರೆಯಂತಾಗಿತ್ತು. ಹೊಸಕೋಟೆ ತಾಲೂಕಿನ ದೊಡ್ಡ ನಲ್ಲೂರಹಳ್ಳಿಯಲ್ಲಿ ಮಳೆಯಿಂದ ಸಾಕಷ್ಟು ತಾಪತ್ರಯ ಸೃಷ್ಟಿಯಾಗಿದೆ. ಚರಂಡಿ, ರಾಜಕಾಲುವೆ ನೀರು ಮನೆಗೆ ನುಗ್ಗಿ ಅವಾಂತರಗಳು ಸೃಷ್ಟಿಯಾಗಿದೆ. ನಿವಾಸಿಗಳು ಪರದಾಡಿದ್ದಾರೆ. ರಾತ್ರಿಯಿಡೀ ಜಾಗರಣೆ ಮಾಡಿದ್ದಾರೆ. ದೇವನಹಳ್ಳಿಯ ಕೆಂಪೇಗೌಡ ಸರ್ಕಲ್ನಲ್ಲೂ ಅಕ್ಷರಶಃ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಹೈವೇಯಲ್ಲಿ ನೀರು ತುಂಬಿಕೊಂಡು ವಾಹನ ಸವಾರರ ಪರದಾಟ ಹೇಳತೀರದಾಗಿತ್ತು. ಅಕ್ಕಪಕ್ಕದ ಅಂಗಡಿ ಮನೆಗಳಿಗೂ ನೀರು ನುಗ್ಗಿ ವರ್ತಕರು ನಷ್ಟ ಅನುಭವಿಸಿದ್ದಾರೆ. ಅದೇನೇ ಇರಲಿ, ಬೆಂಕಿ ಬಿದ್ದಾಗ ಬಾವಿ ತೋಡುವಂತೆ ಮಳೆಯಿಂದ ಸಾಲು ಸಾಲು ಅವಾಂತರಗಳ ಬಳಿಕ ಬಿಬಿಎಂಪಿ ಈಗ ನಿದ್ದೆಯಿಂದ ಎದ್ದಿದೆ. ಜನ ಹಿಡಿಶಾಪ ಹಾಕ್ತಿದ್ದಾರೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.